Hi friends, very good morning, welcome back to my YouTube channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಹಬ್ಬನ ಹೇಗೆ ಆಚರಿಸ್ತಾ ಇದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮನೇಲಿ ಏನಿಲ್ಲ, ಸಿಂಪಲ್ಲು ತಂಬಿಟ್ಟು ಮಾಡ್ತಾಯಿದ್ದೀವಿ. ಸೊ ತಂಬಿಟ್ಟು ಮನೇಲಿ ಮಾಮೂಲಿ ಪೂಜೆ ಗೊತ್ತಿರುತ್ತೆ ಅಷ್ಟೇನೆ. ಕೆಲವರು ಒಬ್ಬೊಬ್ಬರು ಒಂದೊಂದು ಥರ ಆಚರಣೆ ಮಾಡ್ತೀರಾ, ನೋಡೋಣ ನೀವುಗಳು ಯಾವ ಥರ ಆಚರಣೆ ಮಾಡಿದ್ರಿ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಕಾಳುಗೊಜ್ಜು ಮಾಡಿದ್ದೀನಿ. ಕಾಳು ಉಸ್ಲಿ ಮಾಡೋಣ ಅಂದ್ಕೊಂಡ್ವಿ, ಬಟ್ ನಮ್ಮ ಮನೆಯವ್ರು ಬೇಡ ಕಾಳುಗೊಜ್ಜೆ ಮಾಡು ಅಂದರು. ಸರಿ, ಕಾಳುಗೊಜ್ಜು ಮಾಡಿದ್ವಿ ಹಬ್ಬಕ್ಕೆ ಸ್ಪೆಷಲ್ ಅಂತ. ಮತ್ತು ಮಾಮೂಲಿ ತರಕಾರಿ ಸಾಂಬಾರು ರೈಸ್ ಮಾಡಿಕೊಟ್ಟೆ, ಊಟ ಮಾಡಿಕೊಂಡ್ರು. ಇವಾಗ ಹೀಗಿದೆ. ನಾನು ಸಾರಿ ಮಧ್ಯಾಹ್ನದಿಂದ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, because time ಇಲ್ಲ, ಹಬ್ಬದ ದಿನ ಗೊತ್ತಿರುತ್ತೆ ತುಂಬ ಇದು ಅಂತ ಹೇಳಿ ಬ್ಯುಸಿ ಅಂತ. ನಮ್ಮ ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಹಬ್ಬ ಹುಣ್ಣಿಮೆ ಅಂತ ಏನಿಲ್ಲ, ನಾರ್ಮಲ್ ಡೇಸಲ್ಲೂ ಫುಲ್ ಬ್ಯುಸಿನೇ. ಸೊ ಹೀಗೆ ನೆಕ್ಸ್ಟು ಇವಾಗ ಎಲ್ಲ ಆಯಿತು. ದೇವಸ್ಥಾನದ ಹತ್ರ, ನಮ್ಮ ಮನೆ ಹತ್ರ ದೇವಸ್ಥಾನದಲ್ಲಿ ಹೋಮ ಪೂಜೆ ಎಲ್ಲ ಇಟ್ಕೊಂಡಿದ್ದಾರೆ, ಹೊರಡಬೇಕು. ಸರಿ ಹೊರಡುವ, ಅದಕ್ಕೆ ಮುಂಚೆ ಹಾಗೆ ಜಸ್ಟ್ ಒಂದು ಕ್ಲಿಪ್ಪಿಂಗ್ನ ಶೇರ್ ಮಾಡೋಣ ಅಂತೇಳಿ ಕ್ಲಿಪ್ಪಿಂಗ್ನ ತೊಗೊತಾ ಇದ್ದೀನಿ. ಎಲ್ಲರೂ ತುಂಬ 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 ಥರ ಮಾಡ್ತಾರೆ, ಉಪವಾಸ ಇದ್ದು ಮಾಡ್ತಾರೆ, ಇನ್ನು ಮತ್ತು ಜಾಗರಣೆ ಮಾಡ್ತಾರೆ. ನನಗೆ ಯಾವುದೂ ಆ ಥರದ್ದೆಲ್ಲ ಅಭ್ಯಾಸನೇ ಇಲ್ಲ, because ಗೊತ್ತಿಲ್ಲ, ಅವತ್ತಿಂದನೂ ಅಭ್ಯಾಸ ಇಲ್ಲ. ನೋಡುವ ಮುಂದೆ ಬರೋ ದಿನಗಳಲ್ಲಿ ಮಾಡಿಕೊಂಡ್ರೆ ಮಾಡ್ಕೋಬೋದು, ಗೊತ್ತಿಲ್ಲ ಅದನ್ನು. ಸೊ ಅದಕ್ಕೆ ಉಪವಾಸ ಜಾಗರಣೆ ಯಾವುದೂ ಇಲ್ಲ. ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ನಾರ್ಮಲಾಗಿ ಎದ್ದೇ ಇರ್ತೀವಿ, ಆಮೇಲೆ ನೋಡ್ಕೊಳ್ಳೋಣ. ಮಕ್ಕಳು ಬೇರೆ ಸ್ಕೂಲಿಗೆ ಹೋಗ್ತಾರಲ್ಲ ಮಾರ್ನಿಂಗು, ಸೊ ನಿದ್ದೆಗೆಡೋಕ್ಕಾಗಲ್ಲ. ಸೊ ಹೀಗೆ ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ಶಿವರಾತ್ರಿ. ಎಲ್ಲ ನಿಮ್ಮ ಕುಟುಂಬದವ್ರಿಗೂ ಕೂಡ ಹ್ಯಾಪಿ ಶಿವರಾತ್ರಿ ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಾನು ಯಾವ ದೇವಸ್ಥಾನಕ್ಕೆ ಹೋದ್ವಿ, ಅಲ್ಲಿ ಅಲಂಕಾರ ಹೇಗಿತ್ತು, ಏನು ಎತ್ತ ಅನ್ನೋದು ಈ ವ್ಲಾಗಲ್ಲಿರುತ್ತೆ. ಹಾಗೆ ಅಮ್ಮ ನಾನು ಸೇರ್ಕೊಂಡು ತಂಬಿಟ್ಟು ಮಾಡಿದ್ದೀನಿ, ಅದನ್ನು ಕೂಡ ರೆಸಿಪಿನ ಶೇರ್ ಮಾಡ್ತೀನಿ. ಆಲ್ಮೋಸ್ಟ್ ಯೂಟ್ಯೂಬ್ ಓಪನ್ ಮಾಡಿದರೆ ಇವತ್ತೆಲ್ಲ ತಂಬಿಟ್ಟು ರೆಸಿಪಿನೇ ಅಂತ ಗೊತ್ತು. ನಾನು ಖಂಡಿತವಾಗ್ಲೂ ರೆಸಿಪಿ ಶೇರ್ ಮಾಡೋದಕ್ಕಿಂತ ಹೆಚ್ಚಾಗಿ ನಾವು ಹೆಂಗೆ ಮಾಡಿದ್ವಿ ಅನ್ನೋದೊಂದು ಜಸ್ಟ್ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಇದಾಗಿತ್ತು. ಓಕೆ, ಬನ್ನಿ ನೋಡುವ ಮುಂದೆ ದೇವಸ್ಥಾನಕ್ಕೆ ರೆಡಿಯಾಗಿ ಹೋಗಬೇಕು. ಇವಾಗ ಈವ್ನಿಂಗು ಹೊರಡೋಣ ಅಂದ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಬಟ್ಟೆ ಎಲ್ಲ ಮಡ್ಚೋದು, ಎತ್ತಿಕ್ಕೋದು, ಈ ಥರದ ಕೆಲಸಗಳು ಇರ್ತಾವಲ್ವ, ಮುಗಿಸ್ಕೊಳ್ಳೋಣ ಅಂತ. Okay, let's go. So friends, ಇವತ್ತು ನಮ್ಮನೆ ಶಿವಪ್ಪಂಗೆ ಹೂವು ಮತ್ತು ಬಿಲ್ಪತ್ರೆನ ತಂದು ಮುಡಿಸಿದ್ದೀನಿ. ಹಾಗೆಯೇ ಇವತ್ತು ಶಿವರಾತ್ರಿ ಸ್ಪೆಷಲ್ ಬಿಲ್ಪತ್ರೆ ತಂದು ಇಕ್ಕಲೇಬೇಕು ಅಂತ ಹುಡುಕಿ ತಂದು ಇಟ್ಟಿದ್ದೀನಿ ಇವತ್ತು. ಹಾಗೆ ನಮ್ಮ ಮನೇಲಿ ಸಿಂಪಲಾಗಿ ಯಾವ ರೀತಿ ಪೂಜೆ ಮಾಡಿದ್ದೀನಿ ಅಂತ ಕೂಡ ತೋರಿಸ್ತಾ ಇದ್ದೀನಿ. ಒಂದು ಶಿವಂದು ಏನು ಹೇಳ್ತಾರೆ ಲಿಂಗದ ಒಂದು ಚಿತ್ರ ನೋಡಿದೆ ಆನ್ the way, ಹಾಗೆ ಅಂಗಡಿಗೆ ಹೋಗಿದ್ದೆ, ಅದನ್ನು ನೋಡ್ಕೊಂಡು ಹಾಗೆ ಬಂದು ಬಿಡಿಸಿದ್ದೀನಿ. ಆ್ಯಂಡ್ ಸಿಂಪಲಾಗಿ ಈ ರೀತಿ ರಂಗೋಲಿ ಹಾಕಿ ದೇವ್ರ ಪೂಜೆನೂ ಕೂಡ ಆಯಿತು. ಇನ್ನು ಅಮ್ಮ ನಾನು ಸೇರಿ ಇವತ್ತು ತಂಬಿಟ್ಟು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಎಲ್ಲ ಫಸ್ಟು ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಆವಾಗಲೇ ಹೇಳ್ದಾಗೆ ನಾನು ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ಹೇಳಿದೆ, ಆಲ್ಮೋಸ್ಟ್ ಇವತ್ತು ನಿಮಗೆ ಯೂಟ್ಯೂಬ್ ಓಪನ್ ಮಾಡಲಿ, ಯಾವ ಕಡೆ ಓಪನ್ ಮಾಡಲಿ, ಒಂದು ತಂಬಿಟ್ಟು ರೆಸಿಪಿನೇ ಇರುತ್ತೆ ಅಂತ ಹೇಳಿದೆ. ಬಟ್ ನಮ್ಮ ಮನೇಲಿ ಯಾವ ರೀತಿ ಒಂದು ತಂಬಿಟ್ಟನ್ನ ಮಾಡ್ತೀವಿ ಅನ್ನೋದನ್ನು ಕೂಡ ಇವತ್ತು ಬ್ಲಾಗಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಏನೂ ಇಲ್ಲ, ಒಂದು ಹಾಫ್ ಕೆ ಜಿ ಕಡಲೆ ತೊಗೊಂಡಿದ್ದೀನಿ, ಸ್ವಲ್ಪ ಎಳ್ಳು, ಸ್ವಲ್ಪ ಏಲಕ್ಕಿ, ಒಂದು ಲೋಟಕ್ಕಿಂತ ಕಮ್ಮಿ ಅಕ್ಕಿನ ಹುರಿದು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಕಡಲೆ ಬೀಜನ ಕೂಡ ಹುರಿದು ಪಪ್ಪು ಮಾಡಿ ಇಟ್ಕೊಂಡಿದ್ದೀನಿ, ಎರಡು ಬೇಳೆ ಅಂತಾರಲ್ಲ ಆ ಥರ. ಒಂದು ಕೊಬ್ಬರಿ ತೆಂಗಿನ ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ಕೊಬ್ಬರಿನ, ಮತ್ತು ಸ್ವಲ್ಪ ಬೆಲ್ಲ. ಸಿಹಿಗೆ ಎಷ್ಟು ಹಾಕ್ತೀವಲ್ವ ನೋಡಿಕೊಂಡು ನಿಮ್ಮ ಮನೇಲಿ ಎಷ್ಟು ಹಾಕ್ತೀರಾ ಅದ್ರ ತಕ್ಕನಾಗಿ ಕ್ವಾಂಟಿಟಿನ ನೋಡಿ ತೊಗೊಳ್ಳಿ. ಇಷ್ಟನ್ನು ತೊಗೊಂಡಿದ್ದೀನಿ. ಮತ್ತು ಇನ್ನೊಂದು ಕಡೆ ನಾನು ಬಿಸಿನೀರನ್ನ ಬಿಸಿಗಿಟ್ಕೊಂಡಿದ್ದೀನಿ ಬೆಲ್ಲದ ಪಾಕ ಮಾಡ್ಕೊಳ್ಳಿಕ್ಕೆ ಅಂತ. ಜಾಸ್ತಿ ಪಾಕ ಬರೋ ನೆಸೆಸಿಟಿ ಇರಲ್ಲ, ನೋಡಿಕೊಂಡು ಒಂದು ಹದವಾಗಿ ಮಾಡಿಕೊಂಡ್ರೆ ಸಾಕು. ಒಂದು ಕಡೆ ಈಗ ನಾನು ಬೆಲ್ಲದ ಪಾಕ ರೆಡಿ ಮಾಡ್ಕೊಳ್ಳೋ ಅಷ್ಟರೊಳಗೆ ನಾನು ಇನ್ನೊಂದು ಕಡೆ ಮಿಕ್ಸ್ ಮಾಡ್ಕೊತೀನಿ ಕೊಡು ಅಂತೇಳಿ ಅಮ್ಮ ಹೇಳ್ತಾಯಿದ್ರು. ಓಕೆ ಅಂತ ಹೇಳಿ ಕೊಡ್ತಾಯಿದ್ದೀನಿ. ನಾನಿವಾಗ ಒಂದು ಒಂದೂವರೆ ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡ್ಕೊಂಡು ಜಾಸ್ತಿ ಬೇಡ ಅಲ್ವಾ, ಕಲ್ಸಕ್ಲಿಕ್ಕೆ ಎಷ್ಟು ಬೇಕೋ ಅಷ್ಟನ್ನು. ಇವಾಗ ಏಲಕ್ಕಿ ಮತ್ತು ಅಕ್ಕಿ ಏನು ತೋರಿಸ್ತೀಯಲ್ವ ಅದನ್ನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ ಪುಡಿ ಪುಡಿಯಾಗಿ. ಒಂದು ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಹಾಕೋಕ್ಕೋದ್ರೆ ಇದೇ ಥರನೇ ಆಗೋದು. ಹಂಗಾಗಿ ಮತ್ತೆ ಕ್ಯಾಮ್ರಾ ಆಫ್ ಮಾಡಿಕೊಂಡು ನಾನು ಪುಡಿನ ಮಾಡಿಕೊಂಡೆ. ನೆಕ್ಸ್ಟು ಇಲ್ಲಿ ಒಂದು ಬೌಲ್ಗೆ ಕೊಬ್ಬರಿ ಏನು ತುರಿದು ಇಟ್ಕೊಂಡಿದ್ವಲ್ಲ ಕೊಬ್ಬರಿನ ಆ್ಯಡ್ ಮಾಡ್ಕೊತಾ ಇದ್ದಾರೆ. ಎಳ್ಳನ್ನು ಕೂಡ ಅಷ್ಟೇ ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಎಳ್ಳನ್ನು ಸೇರಿಸ್ಕೊಂಡು ಕಡಲೆ ಬೀಜನೂ ಕೂಡ ಸೇರಿಸ್ಕೊತಾ ಇದ್ದಾರೆ. ಕಡಲೆ ಬೀಜ ಜಾಸ್ತಿ ಇಷ್ಟಪಡೋರು ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಸ್ವಲ್ಪ ಪರವಾಗಿಲ್ಲ ಅನ್ನೋರು ಲೈಟಾಗಿ ಹಾಕ್ಕೊಂಡ್ರು ನಡೆಯುತ್ತೆ. ಈಗ ಮೂರನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಅಷ್ಟರೊಳಗೆ ನಾನು ಕೂಡ ಏನು ತೋರಿಸಿದ್ದೆ ಅಲ್ವಾ ಅಕ್ಕಿನ ಪೌಡ್ರು ಮಾಡ್ಕೊಂಡಿದ್ದೀನಿ. ಅಕ್ಕಿ ಪೌಡ್ರು ಮಾಡಿಕೊಂಡು ಈ ರೀತಿ ಪೌಡ್ರು ಮಾಡಿಕೊಂಡ್ರೆ ಅದಕ್ಕೆ ಸಾಕು. ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟು ಅರ್ಧ ಕೆ ಜಿ ಕಡಲೆ ಏನು ತೋರಿಸ್ದೆ ಅಲ್ವಾ ಹುರಿಗಡಲೆ, ಹುರಿಗಡಲೆನೂ ಕೂಡ ಹಾಕಿ ಪೌಡ್ರು ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಕೆಲವರು ಅಕ್ಕಿ ತಂಬಿಟ್ಟು ಅಂತಲೇ ಮಾಡ್ತಾರೆ, ಅದೊಂಥರ ಟೇಸ್ಟ್ ಬರುತ್ತೆ. ಈ ಹುರಿಗಡಲೆ ಹಾಕ್ಬಿಟ್ಟು ಜಾಸ್ತಿ ಅದನ್ನೇ ಹಾಕಿ ತಂಬಿಟ್ಟು ಮಾಡಿದರೆ ಟೇಸ್ಟ್ ಅದೊಂಥರ ಚೆನ್ನಾಗಿರುತ್ತೆ. ಬಟ್ ನಾವು ಜಾಸ್ತಿ ಇಷ್ಟಪಡೋದು ಈ ಹುರಿಗಡಲೆ ತಂಬಿಟ್ಟನ್ನೇ ಇಷ್ಟಪಡೋದು. ಆಲ್ಮೋಸ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಅಂದರೆ ಅಕ್ಕಿದು ಕೂಡ ಮಾಡ್ತಾರೆ, ಒಬ್ಬೊಬ್ರದ್ದು ಒಂದೊಂದು ಥರ ಟೇಸ್ಟಿಗೆ ತಕ್ಕ ಹಾಗೆ ಮಾಡ್ಕೊತಾ ಇರ್ತಾರೆ. ಫೈನಲಾಗಿ ನಾನಿವಾಗ ಹುರಿಗಡಲೆನೂ ಕೂಡ ಪೌಡ್ರು ಮಾಡಿಕೊಟ್ಟಿದ್ದೀನಿ, ಮಿಕ್ಸ್ ಮಾಡ್ಕೊತಾ ಇದ್ದಾರೆ.
ನೆಕ್ಸ್ಟು ನೀವೀಗ ನೋಡ್ಬೋದು, ಈ ಅದಕ್ಕೆ ಪಾ ಬೆಲ್ಲನ ಕರಗಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಎಲ್ಲ ಮಿಕ್ಸ್ ಮಾಡ್ಕೊಂಡು ಅಮ್ಮ ಹಾಲಲ್ಲಿ ಬಂದು ವೆಯ್ಟ್ ಮಾಡ್ತಾಯಿದ್ರು ಕೊಡು ಅಂತೇಳಿ. ಒಂದು ಮೀಡಿಯಮಾಗಿ ಚೆನ್ನಾಗಿ ಬೆಲ್ಲ ಕರಗಿಸೋಷ್ಟು ಕೊಟ್ಟಿದ್ದೀನಿ. ಇವಾಗ ಮಿಕ್ಸ್ ಮಾಡ್ತೀನಿ ಅಂತೇಳಿ ಮಾಡ್ತಾಯಿದ್ದಾರೆ. ಹಾಗೆ ಸರಿ ಓಕೆ ಅಂತೇಳಿ ಏನೇನೋ ಮಾತಾಡಿಕೊಂಡು ಕೂತಿದ್ರು ಅಪ್ಪ ಅಮ್ಮ ಮಗ. ಸೊ ಮಾತಾಡ್ಕೊಂಡು ಹಾಗೆ ತಂಬಿಟ್ಟು ಕಲಸಿ ರೆಡಿ ಮಾಡ್ತಾಯಿದ್ದಾರೆ. ನಾನು ಕೂಡ ಈ ತಂಬಿಟ್ಟು ಉಂಡೆ ಮಾಡಿ ಎತ್ತಿಕ್ಬಿಟ್ಟು ದೇವಸ್ಥಾನಕ್ಕೆ ರೆಡಿ ಆಗೋಣ ಅಂತೇಳಿ ಮಾಡ್ತಾಯಿದ್ದೆ. ಸೊ ಈ ರೀತಿ ಆಯಿತು. ಒಂದೇ ಸತಿ ಈ ಬೆಲ್ಲದ ನೀರನ್ನ ಹಾಕೋದ್ಕಿಂತ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಒಂದು ಹದ ನೋಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕಲಸಿದ್ರೆ ಒಳ್ಳೆಯದು. ನಾವು ಹಂಗೆ ಮಾಡ್ತಾಯಿದ್ದಿದ್ದು. ನಾವು ಸ್ವಲ್ಪ ದಪ್ಪ ಉಂಡೆ ಮಾಡ್ತಾಯಿದ್ದೆ. ಅಮ್ಮ ದಪ್ಪದ ಬೇಡ, ಮಕ್ಕಳು ವೇಸ್ಟ್ ಮಾಡ್ತಾರೆ, ಚಿಕ್ಕ ಚಿಕ್ಕದಾಗಿ ಮಾಡು ಅಂತೇಳಿ ಚಿಕ್ಕ ಚಿಕ್ಕದಾಗಿ ಕಟ್ತಾಯಿದ್ರು. ಸೊ ಹಿಂಗಾಯಿತು. ಟೋಟಲಾಗಿ ಒಂದು ಇಪ್ಪತ್ತು ತಂಬಿಟ್ಟು ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಇಬ್ಬರೂ ಕೂಡ ತಂಬಿಟ್ಟು ಉಂಡೆ ಕಟ್ಟಿ ಫಸ್ಟ್ ದೇವ್ರ ನೈವೇದ್ಯಕ್ಕೆ ಎರಡು ಎತ್ತಿಟ್ಟು ಟೇಸ್ಟ್ ನೋಡೋಕ್ಕೆ ಅಂತೇಳಿ ಕೊಟ್ವಿ. ಸೊ ಹೀಗಾಯಿತು. ಮಾತ್ರ ಟೇಸ್ಟು ಸೂಪರಾಗಿತ್ತು. ಅಲ್ಲಲ್ಲೇ ಏನು ಹೇಳ್ತಾರೆ, ಕಡಲೆ ಬೀಜ, ಎಳ್ಳು ಮತ್ತು ಅಕ್ಕಿ ಎಲ್ಲ ಹಾಕಿದ್ವಲ್ಲ, ಹಾಗೆ ತುಂಬ ಚೆನ್ನಾಗಿ ಟೇಸ್ಟ್ ಕೂಡ ಸಖತ್ತಾಗಿತ್ತು. ನಮ್ಗೆ ಕೂಡ ಇಷ್ಟ ಆಯಿತು. ನೋಡ್ತಾ ಇರ್ಬೋದು ನಾನು ಎಷ್ಟು ಕ್ವಿಕ್ ಆ್ಯಂಡ್ ಈಸಿಯಾಗಿ ತಂಬಿಟ್ಟನ್ನ ಮಾಡಿದ್ವಿ ಅಂತ. ನೀವು ಕೂಡ ಹಬ್ಬಕ್ಕೆ ತಂಬಿಟ್ಟು ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಎಷ್ಟು ಸಾಫ್ಟ್ ಇದೆ, ಇವಾಗ ತಾನೇ ಕಟ್ಟಿರುವಂಥ ತಂಬಿಟ್ಟು. ಸೊ ಸಖತ್ತಾಗಿತ್ತು. ಒಂದು ಸತಿ ಟ್ರೈ ಮಾಡಿ ನೋಡಿ ನೀವು ಕೂಡ.
ಓಕೆ ಫ್ರೆಂಡ್ಸ್, ಫೈನಲಾಗಿ ರೆಡಿಯಾಗಿದ್ದಾಯಿತು. ಈ ರೀತಿ ಸಿಂಪಲ್ ಸ್ಯಾರಿನ ವೇರ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಈ ಟೈಮಲ್ಲಿ ಸೆಕೆ ಇರೋದ್ರಿಂದ ಜಾಸ್ತಿ ವೆಯ್ಟ್ ಇರುವಂಥ ಸೀರೆ ಹಾಕಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಲೈಟ್ ವೆಯ್ಟ್ ಸ್ಯಾರಿನ ಕೂಡ ಹಾಕ್ಕೊಂಡಿದ್ದೀನಿ. ಹೋಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ಟೈಮ್ ಆಗುತ್ತೆ. ಮಕ್ಕಳೆಲ್ಲ ಕಾಯ್ತಾ ಇದ್ದಾರೆ ಹೊರಗಡೆ. ಎಷ್ಟೊತ್ತು ಬೇಗ ಹೋಗಬೇಕು ಅಂದ್ಕೊಂಡ್ರು ಖಂಡಿತವಾಗ್ಲೂ ರೆಡಿ ಆಗೋಕ್ಕೆ ಸಾಧ್ಯನೇ ಇಲ್ಲ. ಅಂದ್ರಲ್ಲಿ ನೋಡ್ತಾ ಇರ್ಬೋದು, ನಾನು ಏನು ಜಸ್ಟ್ ಒಂದು ಸಿಂಪಲ್ ಸೀರೆ ಹಾಕ್ಕೊಂಡಿದ್ದೀನಿ, ರೆಡಿ ಆಗೋಕ್ಕೆ ಹಾಫ್ ಆನ್ ಅವರ್ ಟೈಮ್ ತೊಗೊತೀಯ ಅಂತ ಬೈತಾಯಿದ್ರು. ಸೊ ಹಾಗೆ ಬನ್ನಿ ದೇವಸ್ಥಾನಕ್ಕೆ ಹೋಗಿ ಬರೋಣ.
ಶಿವಾಂ ಶೇವೃಷಂ ಜಗತೋ ಶಿವೇನ ಸದಾತ್ಮಾಗಿಸದಾಮಸಿ ಯಥಾ ನಸ್ರವಿದ್ಯಗತಯಕ್ಷಗುಪ್ತಮನಾಸುರಾಂ ಅಸ್ಯ ವೋತ್ರ ಪ್ರಥಮೋ ದೈವ ವಿಶಿಖ ಐಕಂ ಚ ಸರ್ವಾಹಂ ಜಪೆ ಸರ್ವ.
ಹಾಂ. ಸೊ ಫ್ರೆಂಡ್ಸ್, ಇದು ನಮ್ಮ ಏರಿಯಾ ದೇವಸ್ಥಾನದ ಒಂದು ಕ್ಲಿಪ್ಪಿಂಗು. ನನ್ನ ಮಗ ಹೋಗಿ ವಿಡಿಯೋ ತಗೊಂಡು ಬಂದಿದ್ದಾನೆ ಇವತ್ತು. ನಾವು ಕೂಡ ಹೋದ್ವಿ. ಹೋಗೋಷ್ಟ್ರೊಳಗೆ ಅಲಂಕಾರ ಎಲ್ಲ ತೆಗೆದು ಈವ್ನಿಂಗು ಏನು ಹೇಳ್ತಾರೆ ಅಭಿಷೇಕಗಳು ಮಾಡ್ತಾಯಿದ್ರು. ನಮಗೂ ಕೂಡ ಅಭಿಷೇಕ ಮಾಡುವಂಥ ಭಾಗ್ಯ ಸಿಕ್ತು ಅಂತಲೇ ಹೇಳ್ಬೋದು. Full happy. Muneshwara ಸ್ವಾಮಿ ಮತ್ತು ಗಣಪತಿ ಅಮ್ಮನವ್ರು ಕೂಡ ಇದ್ದರು. ಎಲ್ಲ ಅಭಿಷೇಕ ಮಾಡಿ ವಾಶ್ ಮಾಡ್ತಾಯಿದ್ರು ಹೂವಿನ ಅಲಂಕಾರ ಮಾಡಲಿಕ್ಕೆ ಅಂತ ಹೇಳಿ. ವೆಯ್ಟ್ ಮಾಡಿದ್ವಿ ನಾವು ಸುಮಾರು ಹೊತ್ತು ಹೂವಿನ ಅಲಂಕಾರ ಆದ ಮುಗಿದ್ಮೇಲೆ ಹೋಗೋಣ ಅಂತ ಹೇಳಿ, ಬಟ್ ಟೈಮ್ ಆಗೋಯಿತು. ಹಾಗಾಗಿ ಅಲಂಕಾರ ಆಗೋವರೆಗೂ ಇರಲಿಲ್ಲ. ಸೊ ನೀವು ನೋಡ್ತಾ ಇರ್ಬೋದು, ಇವತ್ತೇ ಈ ದೇವಸ್ಥಾನದ ಅಂದರೆ ಎಲ್ಲ ದೇವರು ಇತ್ತು, ಆಂಜನೇಯ ಮತ್ತು ನವಗ್ರಹ ಎರಡನ್ನೂ ಕೂಡ ಇವತ್ತೇ ಪ್ರತಿಷ್ಠಾಪನೆ ಮಾಡಿರೋವಂಥದ್ದು. ಫೈನಲ್ ಆಗಿ ನಮ್ಮ ಏರಿಯಾ ಆಂಜನೇಯ ನೋಡಿ ಫುಲ್ ಹ್ಯಾಪಿ ಅಂತಲೇ ಹೇಳ್ಬೋದು. ಖುಷಿ ಆಯಿತು. ಆಂಜನೇಯ ಎದ್ದು ಬರೋ ಥರ ಇತ್ತು. ನಿಮಗೂ ಕೂಡ ಆಂಜನೇಯನ ದರ್ಶನ ಆಯಿತು ಅಂತ ಅಂದ್ಕೊತೀನಿ. ಹಾಗೆ ಈ ಮುನೇಶ್ವರ ಸ್ವಾಮಿ, ಗಣಪತಿ ಅಮ್ಮನವ್ರನ್ನೂ ಕೂಡ ಅಲಂಕಾರ ಆಗೋವರೆಗೂ ಹೋಗೋಣ ಅಂದ್ಕೊಂಡು ಇದ್ದಿದ್ದು, ಬಟ್ ಟೈಮ್ ಆಗೋಯ್ತು ಅಂತೇಳಿ ಮನೆ ಕಡೆ ಬಂದೆ. ಅಡುಗೆ ಮಾಡಬೇಕು, ಟೈಮ್ ಆಗುತ್ತೆ ಅಂತೇಳಿ. ಸೊ ಇದಾಗಿತ್ತು. ಒಂದು ಕಡೆ ಇರೋಣ ಇನ್ನು ಸ್ವಲ್ಪ ಹೊತ್ತು ಅನ್ನೋ ಫೀಲ್ ಇತ್ತು, ಬಟ್ ಇಲ್ಲ, ಏಯ್ಟ್ ತರ್ಟಿ ಆಗೋಗಿದೆ, ಅಡುಗೆ ಮಾಡಬೇಕು ಅಂತೇಳಿ ಮನೆ ಕಡೆ ಬಂದಿರೋಂಥದ್ದು. ಸೊ ಇದಾಗಿತ್ತು ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ನಿಮ್ಮ ಮನೇಲಿ ಯಾವ ರೀತಿ ಶಿವರಾತ್ರಿ ಆಚರಣೆ ಮಾಡಿದ್ರಿ, ನೀವೆಲ್ಲ ದೇವಸ್ಥಾನಕ್ಕೆ ಹೋಗಿದ್ರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮೊದಲೆಲ್ಲ ನನಗೆ ಯಾವ ರೀತಿ ಪ್ರೋತ್ಸಾಹ ಕೊಡ್ತಾಯಿದ್ರಿ ಅದೇ ರೀತಿ ಪ್ರೋತ್ಸಾಹ ಕೊಡಿ. ನೋಡಿ, ಶಿವಂಗೆ ಅಭಿಷೇಕ ಮಾಡ್ತಾಯಿದ್ದೀವಿ. Thank you for watching. Love you all. Bye.